ಸರ್ ನಮಸ್ತೆ. ನಮ್ಮ ಈ ಕೂಡ್ಲುಕುಪ್ಪೆ ಗ್ರಾಮದಲ್ಲಿ ಏನಾಗಿದೆ ಅಂದರೆ, ಸುಮಾರು ನಮಗಿವತ್ತು ಇವಾಗಿಂದ ಮೂವತ್ತ್ಮೂರು ವರ್ಷ ಮೂವತ್ತ್ಮೂರು ವರ್ಷದಿಂದನೂ ನಾವು ಇದೇ ಪರಿಸ್ಥಿತಿಲಿದ್ದೀವಿ. ನಮ್ಮ ಎಪ್ಪತ್ತ ಎಪ್ಪತ್ತೈದು ವರ್ಷದ್ದು ಏಜ್ ಆಗಿರೋರೆಲ್ಲ ಹಿರಿಯರೆಲ್ಲ ಅಲ್ಲಿದ್ದಾರೆ, ಅವರು ಕೂಡ ಮಾತಾಡಿದ್ದಾರೆ. ಅವರಿದ್ದಾಗಿದ್ದನು ಕೂಡ ಇದೇ ಪರಿಸ್ಥಿತಿ ಇದೆ ಕೂಡ್ಲುಕುಪ್ಪೆ. ಪಂಚಾಯತಿಗೆ ಹೋಗಿ ಕೇಳಿದ್ರೆ ಹೋಗಪ್ಪ ನೀವು ತಾಲೂಕು ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ. ತಾಲೂಕು ಆಫೀಸಲ್ಲಿ ಹೋದರೆ ಎಮ್ ಎಲ್ ಎ ತಕ್ಕ ಹೋಗಿ ಅಂತ ಹೇಳ್ತಾರೆ. ಈ ರೋಡಿನ ಪರಿಸ್ಥಿತಿನ ಸ್ವಲ್ಪ ತೋರಿಸಿ ಸರ್ ರೋಡ್ನ. ಆ ರೋಡಿನ ಪರಿಸ್ಥಿತಿನ ಒಂದ್ಸರಿ ನೋಡ್ಬಿಟ್ರೆ ಈ ಊರೊಳಗಡೆಗೆ ಒಂದ್ಸರಿ ಬಂದು ಹೋಗೋದೇ ಸಾಕು ಕಣಪ್ಪ ಅಂತ ಮಾತಾಡ್ತಾರೆ. ಅಷ್ಟು ಬೇಜಾರಾಗ್ಬಿಟ್ಟೈತೆ ನೋಡಿ. ಹನ್ನೆರಡು ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಾರೆ ಇರೋರು ನಮ್ಮೂರಿಗೆ ಬಂದು, ಅವರು ಕೂಡ ಮಾತಾಡ್ತಾರೆ. ಅವ್ರ ಬಾಯಿಂದ ಒಂದ್ಸತಿ ಕೇಳ್ಬಿಡಿ ಆಮೇಲಿಂದ. ಆದರೆ ಈ ಊರಿನ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂದರೆ, ನನಗೆ ಯಾಕೆ ತಗೋ ನನಗೆ ಯಾಕೆ ತಗೋ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟೈತೆ. ನಾವು ಪಂಚಾಯತಿ ಹತ್ರ ನಿಂತ್ಕೊಂಡ್ರೆ ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾರೆ. ನಾವು ಎಮ್ ಎಲ್ ಎ ಹತ್ರ ಹೋಗಿ ಲೆಟ್ರ್ ಕೊಟ್ಟರೆ ಆ ಲೆಟ್ರನ್ನ ಯಾವುದೋ ಕಸಿನ ಬುಟ್ಟಿಗೆ ಹಾಕಿ ಮಡಗ್ಬಿಡ್ತಾರೆ. ಕೆಲಸಗಳಂತೂ ಆಗೋದಿಲ್ಲ. ಸುಮಾರು ನೋಡಿ ಸರ್, ಇವತ್ತಿನ ಯುವಕರಿಗೆ ಏನು ತೊಂದರೆ ಆಗೈತೆ ಅಂದರೆ, ಬಸ್ಸು ಟರ್ನ್ ಆಗೋಷ್ಟ್ರೊಳಗೆ ಕಿಟಕಿಲಿ ಬಿದ್ದೋಗ್ಬಿಟ್ಟವ ಅನ್ನೋ ಭಯ, ಡೋರ್ ಮುಂದೆ ನಿಂತ್ಕೊಂಡ್ರೆ ಡೋರಲ್ಲಿ ಬಿದ್ದೋಗ್ಬಿಡ್ತೇವೆ ಅನ್ನೋ ಭಯ. ಈ ರೋಡಿನ ಪರಿಸ್ಥಿತಿ ಹೆಂಗಾಗ್ಬಿಡುತ್ತೆ ನೋಡಿ ಸರ್. ಅಲ್ಲಿ ಬರ್ತಾ ಇದ್ದಾರೆ ಕಾಲೇಜ್ ಹೆಣ್ಮಕ್ಳುಗಳು, ಬಸ್ಸಲ್ಲಿ ಹೋಗೋಕ್ಕಾಗ್ದೇ ಅವ್ರ ಅಪ್ಪನ ಜೊತೆ ಗಾಡೀಲಿ ಬಿಡ್ಸ್ಕೊತಾ ಇದ್ದಾರೆ. ಯಾಕೆ ಅಂದರೆ ಪರಿಸ್ಥಿತಿ ಹಂಗೈತೆ. ಬಸ್ ಬರಲ್ಲ ಈ ಊರಿಗೆ, ಬಸ್ಸಿನ ವ್ಯವಸ್ಥೆ ಇಲ್ಲ, ಆಟೋ ಅಂತೂ ಬರೋದೇ ನಿಲ್ಲಿಸ್ಬಿಟ್ರು. ಈ ಪರಿಸ್ಥಿತಿ ಆಗಿರೋ ದೆಸೆಯಿಂದ ನಮ್ಮೂರು ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಚಿಕ್ಕ ಮಕ್ಳಿಗಾಗಿರ್ಬೋದು, ಬಸ್ಸು ಸ್ಕೂಲ್ ವ್ಯಾನ್ಗಳಿಗಾಗಿರ್ಬೋದು ತುಂಬ ಭಯಭೀತರಾಗ್ಬಿಟ್ಟಿದೆ. ಈ ಇವತ್ತಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಹಿಂದಿನ ದಿನಗಳಲ್ಲಿ ಡೆಂಗು, ಜ್ವರ ಈ ಥರ ಕಾಯಿಲೆಗಳು ತುಂಬಗಳೇ ಅಟ್ಯಾಕ್ ಮಾಡ್ತಾ ಇದ್ದಾವೆ. ಇವತ್ತಿನ ಪರಿಸ್ಥಿತಿಗಳಿಗೋಸ್ಕರ ನಾವೇನು ಮಾಡಬೇಕು ಅಂದರೆ, ಇವತ್ತು ನಾವು ಒಗ್ಗಟ್ಟಾಗಿ ನಿಂತಿದ್ದೀವಿ. ಎಷ್ಟೇ ಒಗ್ಗಟ್ಟಾಗಿ ನಿಂತ್ಕೊಂಡು ಹೋದ್ರೂ ಅಲ್ಲಿ ಹೊಡೆದಾಕ್ಬಿಡ್ತಾರೆ ಸರ್. ಯಾರೂ ಕೂಡ ಕಾನೂನು ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ಳಲ್ಲ. ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೀವಿ. ನಮ್ಮ ಮೀಡಿಯಾದವ್ರು ಏನಾರು ಒಂದು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಇವತ್ತು ನೀವೇ ನಮಗೆ ಸಪೋರ್ಟ್ ಮಾಡ್ಬೇಕು ಸರ್. ಇವತ್ತು ನಮ್ಮೂರಿಗೆ ಏನಾರು ಒಂದು ಒಳ್ಳೇದಾಗಬೇಕು ಅಂದರೆ ಅದು ನಿಮ್ಮಿಂದನೇ ನಿಮ್ಮಿಂದನೇ. ಅಷ್ಟನ್ನು ಬಿಟ್ಟರೆ ಇದು ಅಧಿಕಾರಿಗಳ ಕೈಲಿ ಮಾಡಿಸ್ಬೇಕು ಅಂದರೆ ನಿಮ್ಮಿಂದನೇ ಸರ್. ಯಾಕೆಂದರೆ ನಮ್ಮೂರಿನಲ್ಲಿ ನಮ್ಮಂಥ ಅಮಾಯಕ ಜನಗಳಿಗೆ ತುಂಬ ಮೋಸ ಮಾಡ್ತಾ ಇರೋ ಕಾನೂನು ಸರ್ ಇದು. ಅದಕ್ಕೋಸ್ಕರ ನಿಮ್ಮ ಮುಂದೆ ನಾವು ಭಯಭೀತರವಾಗಿ ನಿಂತ್ಕೊಂಡು ಭಯದಿಂದಲೇ ಮಾತಾಡ್ತೀವಿ ಸರ್. ಯಾಕೆಂದರೆ ಏಯ್ ಹೋಗಪ್ಪ ಆಚೆಗೆ, ಏಯ್ ನಿಂತ್ಕೊಳ್ಳಪ್ಪ ಸೈಡ್ಗೆ ಅನ್ನೋರೇ ಜಾಸ್ತಿ ಕಾನೂನು ಇದರಲ್ಲಿ. ಎಂಥ ಓದಿರೋರು ಹೋದ್ರೂ ಅದರ್ಸ್ ಮಾಡಕ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಕೂಲಂಕುಷವಾಗಿ ನಿಮ್ಮನ್ನೇ ಕರೆಸಿ ನಿಮ್ಮ ಮುಂದೆನೇ ಮಾತಾಡಬೇಕು ಅಂತ, ಇಡೀ ರಾಜ್ಯಕ್ಕೆ ಗೊತ್ತಾಗಲಿ ಈ ಕೂಡ್ಲುಕುಪ್ಪೆ ಗ್ರಾಮದಲ್ಲಿರುವಂಥ ಪರಿಸ್ಥಿತಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದೀವಿ ಸರ್. ಅದು ನಾನು ಕಳಕಳಿಯಿಂದ ಕೇಳ್ಕೊಳ್ಳುವಂಥ ಮಾತುಗಳು. ಇದು ನಮ್ಮ ಪಂಚಾಯತಿ ವರ್ಗದವರು ಸರ್, ಒಂದು ವರ್ಷದಲ್ಲಿ ಸರ್ ನಾಲ್ಕು ಸರಿ ಚರಂಡಿ ಬಳಸ್ತಾರೆ ಬೇರೆ ಊರ ಕಡೆ ಸರ್. ಹತ್ತು ವರ್ಷ ಆಗಿದೆ ಸರ್, ನಮ್ಮೂರು ಚರಂಡಿ ಒಂದು ಸರಿ ಬಳಸಿಲ್ಲ ಸರ್.
ನೋಡಿ ಸರ್, ಈ ಸತ್ಯಗಳು ಬೆಳೆದಿದೆ, ಈ ಕಡೆ ನಾಲೆಗಳದೆಲ್ಲ ಸತ್ಯ ಬೆಳೆದಿದೆ. ಇದನ್ನು ಒಂದು ದಿನ ಒಬ್ಬ ಬಂದು ಅಧಿಕಾರಿ ನೋಡಿಲ್ಲ ಸರ್. ಕೂಡ್ಲುಕುಪ್ಪೆ ನೀರಾವರಿ ಸಾಕಿ ಅಂತ ಅವತ್ತು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಅದನ್ನ ತಲೆಯಲ್ಲಿ ಇಟ್ಕೊಂಡು ಆ ನೀರಾವರಿ ಸಾಕಿ ಮುಳುಗೋದ್ರೂ ಪರವಾಗಿಲ್ಲ ಅನ್ನೋ ರೀತಿ ಬಂದ್ಬಿಡ್ತಾರೆ. ಆದರೆ ರಾಜಕಾರಣಿಗಳು ಬರ್ಬೇಕಾದ್ರೆ ಸರ್, ಗೊಜ್ಜೆ ಆದ್ರೂ ಪರವಾಗಿಲ್ಲ ನಡ್ರಿ ನಮ್ಮ ಜನಗಳ ಕೂಡ್ಲುಕುಪ್ಪೆ ಜನಗಳವ್ರೆ ಅಂತ ಹುಡಿಕೊಂಬಂದು ಓಟ್ ಕೇಳ್ಕೊಂಡು ಹೋಯ್ತಾರೆ. ಆದರೆ ಈ ಪರಿಸ್ಥಿತಿಲಿ ಬನ್ನಿ ಸರ್ ನಮ್ಮೂರಿಗೆ, ಈ ಬನ್ನಿ ಸರ್ ನಮ್ಮೂರಿಗೆ, ನಮ್ಮೂರ ಪರಿಸ್ಥಿತಿ ನೋಡಿ ಅಂತ ಕರೆದ್ರೆ ಗೊಜ್ಜೆ ಇದೆ ಸರ್, ಅಲ್ಲಿ ಬರೋಕ್ಕಾಗಲ್ಲ ನಾವು ಅಂತ ಹೇಳ್ತಾರೆ.
ಯಾರು ಎಲೆಕ್ಷನ್ ಮಾತ್ರ ಓಟ್ ಹಾಕಕ್ಕೆ ನಮ್ಗೆ ಕೂಡಲೇ ಬರಬೇಕು.
ಎಲೆಕ್ಷನ್ ಮಾತ್ರ ಕೈ ಮುಗಿತೀವಿ, ಕಾಲಿಗೆ ಬೀಳ್ತೀವಿ, ನಿಮ್ಮ ನೆರವಿಗೆ ನಾವು ಯಾವಾಗಲೂ ನಿಂತಿರ್ತೀವಿ ಅನ್ನೋ ಒಂದು ಕೊಡ್ತಾರೆ ಮಾತುಗಳನ್ನ.
ರಾಜಕಾರಣಿ ಆಶ್ವಾಸನೆ.
ಆಶ್ವಾಸನೆಗಳನ್ನ ಕೊಟ್ಟು ಕೊಟ್ಟೆ ಕೊಟ್ಟೆ ನಮ್ಮ ಜನಗಳು ಕೂದಲು ಉದುರಿಸ್ಬಿಟ್ಟಿದ್ದಾರೆ ಸರ್.